ಹಾಯ್ ಹಲೋ ಸ್ನೇಹಿತರೆ, welcome back to my channel. August ತಿಂಗಳಲ್ಲಿ ಬಂದಿರುವಂತಹ ಏಕಾದಶಿಯನ್ನು ಅಜಾ ಏಕಾದಶಿ ಅಂತ ಕರೀತೀರಿ. ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ತುಳಸಿ ಗಿಡದ ಹತ್ತಿರ ನಾವು ದೀಪವನ್ನು ಹಚ್ಚಿ ತುಳಸಿ ಗಿಡಕ್ಕೆ ಯಾವ ಒಂದು ವಸ್ತುವನ್ನು ಕಟ್ಟಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಜ ಏಕಾದಶಿ ಪ್ರಾರಂಭ ಆಗೋದು ಆಗಸ್ಟ್ 18ನೇ ತಾರೀಕು ಸೋಮವಾರ. ಅಂದರೆ ಇವತ್ತೇ ನಮಗೆ ಅಜ ಏಕಾದಶಿ ಪ್ರಾರಂಭ ಆಗೋದು ಸಂಜೆ 5:22ಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನಾಳೆ ಮಂಗಳವಾರ 19ನೇ ತಾರೀಕು ಮಧ್ಯಾಹ್ನ 3:32ಕ್ಕೆ ಮುಕ್ತಾಯಗೊಳ್ಳುತ್ತೆ. ಆದರೂ ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ಆಗಸ್ಟ್ 19ನೇ ತಾರೀಕು ಅಂದರೆ ನಾಳೆ ನಾವು ಈ ಅಜ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಪಾರಣ ಸಮಯ ಆಗಸ್ಟ್ 20ನೇ ತಾರೀಕು ಬೆಳಗ್ಗೆ 5:53ರಿಂದ 10:13 ತನಕ ಇರುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಏಕಾದಶಿ ವ್ರತಕ್ಕೆ ವಿಶೇಷನೇ ಮಹತ್ವ ಇದೆ. ಪ್ರತಿ ತಿಂಗಳಲ್ಲಿ 2 ಏಕಾದಶಿಗಳು ಬರುತ್ತೆ. ಆದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯಲ್ಲಿ ಬರುವ ಈ ಅಜ ಏಕಾದಶಿಗೆ ವಿಶೇಷನೇ ಮಹತ್ವ ಇದೆ. ಈ ಏಕಾದಶಿ ನಮಗೆ ಆಗಸ್ಟ್ 19ನೇ ತಾರೀಕು ಆಚರಿಸ್ತಾ ಇದ್ದೀರಿ. ಈ ದಿನ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ಭಕ್ತರ ಜೀವನದಲ್ಲಿ ಎಲ್ಲ ಕಷ್ಟಗಳಿಂದ ಕೂಡ ಮುಕ್ತಿಯನ್ನು ಪಡೀತಾರೆ. ಇನ್ನು ಅಜ ಏಕಾದಶಿ ವ್ರತವನ್ನು ಮಾಡೋದ್ರಿಂದ ಪಾಪಗಳು ತೊಲಗಿ ಮೋಕ್ಷ ಕೂಡ ಸಿಗುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಶಾಸ್ತ್ರಗಳಲ್ಲೇ ಹೇಳಿದಂತೆ ಒಬ್ಬ ಭಕ್ತನು ಪೂರ್ಣ ನಂಬಿಕೆಯಿಂದ ನಿಯಮಗಳ ಪ್ರಕಾರ ಅಜ ಏಕಾದಶಿ ವ್ರತವನ್ನು ಮಾಡಿದ್ರೆ ಅವನ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಂತೋಷ ಅನ್ನೋದು ಉಂಟಾಗುತ್ತೆ. ಇನ್ನು ಲಕ್ಷ್ಮೀ ದೇವಿಯ ವಿಶೇಷ ಕೃಪೆಯಿಂದ ಕುಟುಂಬದಲ್ಲಿನ ಬಡತನ ತೊಲಗಿ ಅದೃಷ್ಟ ಅನ್ನೋದು ಹೆಚ್ಚಾಗತ್ತೆ. ಈ ವ್ರತವನ್ನು ಮಾಡೋದ್ರಿಂದ 1000 ಅಶ್ವಮೇಧ ಯಾಗಗಳು ಮತ್ತು 100 ರಾಜಸೂಯ ಯಾಗಗಳನ್ನು ಮಾಡಿದ ಫಲ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಳೆ ಅಜ ಏಕಾದಶಿ ಇದೆ. ಹಾಗಾಗಿ ನಾಳೆ ಬೆಳಗ್ಗೆ ಬೇಗನೆ ಅಂದರೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ನೀವು ಸ್ನಾನವನ್ನು ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸ್ಬೇಕಾಗತ್ತೆ. ಆನಂತರ ಮನೆಯ ದೇವರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ನೀವು ದೀಪವನ್ನು ಬೆಳಗಿಸಿ ನೀವು ಅವರನ್ನು ಪೂಜಿಸಬೇಕಾಗತ್ತೆ. ಪೂಜೆಯ ಸಮಯದಲ್ಲಿ ನೀವು ಹಳದಿ ಬಣ್ಣದ ಹಣ್ಣುಗಳು ಮತ್ತು ಹೂಗಳನ್ನು ಸಮರ್ಪಿಸಬೇಕಾಗತ್ತೆ. ಮತ್ತು ಅದೇ ಸಮಯದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಗೆ ತಕ್ಕಂತೆ ದಾನವನ್ನು ಕೂಡ ಮಾಡಬೇಕಾಗತ್ತೆ. ಈ ದಿನ ಭಕ್ತನು ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು ಮತ್ತು ಧಾನ್ಯಗಳು, ಈರುಳ್ಳಿ, ಬೆಳ್ಳುಳ್ಳಿ ಮುಂತಾದವುಗಳನ್ನು ನೀವು ತ್ಯಜಿಸಬೇಕಾಗತ್ತೆ. ಈ ದಿನ ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ತಿನ್ನಬಾರ್ದು. ಹಾಗೆಯೇ ಈರುಳ್ಳಿ, ಬೆಳ್ಳುಳ್ಳಿ, ದ್ವಿದಳ ಧಾನ್ಯಗಳನ್ನು ಕೂಡ ತಿನ್ನಬಾರ್ದು. ಇನ್ನು ಬೆಳಗ್ಗೆನೇ ನೀವು ಸಂಕಲ್ಪವನ್ನು ಪೂಜೆ ಮಾಡುವ ಸಮಯದಲ್ಲಿ ಸಂಕಲ್ಪವನ್ನು ಕೂಡ ಮಾಡ್ಕೊಬೇಕು. ಸ್ವಲ್ಪ ಅಕ್ಷತೆ ಹಾಗೆಯೇ ಒಂದು ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಇಡೀ ದಿನ ನಾನು ಉಪವಾಸವನ್ನು ಇರ್ತೀನಿ, ಉಪವಾಸವನ್ನು ಇದ್ದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀನಿ, ವಿಷ್ಣುವಿನ ಪೂಜೆಯನ್ನು ಮಾಡ್ತೀನಿ, ಹಾಗೆಯೇ ತುಳಸಿ ಪೂಜೆಯನ್ನು ಮಾಡ್ತೀನಿ ಅಂತ ನೀವು ಈ ದಿನ ಪ್ರತಿಜ್ಞೆಯನ್ನು ಮಾಡಬೇಕು. ಅಂದರೆ ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಯಾರಿಗೆಲ್ಲ ಉಪವಾಸ ಇರೋಕ್ಕಾಗಲ್ಲ ಅವರೆಲ್ಲ ಹಣ್ಣು ಹಾಲನ್ನು ತಗೊಂಡು ಕೂಡ ಉಪವಾಸವನ್ನು ಇರ್ಬೋದು. ಯಾವುದೇ ಕಾರಣಕ್ಕೂ ನೀವು ಅನ್ನವನ್ನು ಸೇವನೆ ಮಾಡಬಾರ್ದು. ಇನ್ನು ಈ ದಿನ ನಾವು ತುಳಸಿ ಗಿಡಕ್ಕೆ ಪೂಜೆ ಮಾಡಬೇಕಂದ್ರೆ ತುಳಸಿ ಗಿಡಕ್ಕೆ ಯಾವ ವಸ್ತುವನ್ನು ಕಟ್ಟಬೇಕು, ಹಾಗೆಯೇ ತುಳಸಿ ಗಿಡದ ಮುಂದೆ ಯಾವ ರೀತಿಯಾಗಿ ದೀಪವನ್ನು ಹಚ್ಚಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಮಂಗಳವಾರ ಏಕಾದಶಿ ಇದೆ. ಹಾಗಾಗಿ ನೀವು ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡುವ ಸಮಯದಲ್ಲಿ ಅಂದರೆ ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಹೂಗಳನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡುವ ಸಮಯದಲ್ಲಿ ಈ ಕೆಂಪು ದಾರವನ್ನು ಕಟ್ಟಬೇಕಾಗತ್ತೆ. ತುಳಸಿ ಗಿಡಕ್ಕೆ ಕಟ್ಟುವಾಗ ಓಂ ನಮೋ ಭಗವತೆ ನಾರಾಯಣಾಯ ನಮಃ ಅಂತ ಹೇಳ್ತಾ ನೀವು ಈ ತುಳಸಿ ಗಿಡಕ್ಕೆ ಈ ದಾರವನ್ನು ಕಟ್ಟಿ ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಕೆಂಪು ದಾರ ಕಟ್ಟೋದ್ರಿಂದ ಶ್ರೀ ಮಹಾಲಕ್ಷ್ಮಿ ಮತ್ತು ಮಹಾವಿಷ್ಣುವಿಗೆ ಪ್ರಸನ್ನರಾಗ್ತಾರೆ. ಮನೆಯಲ್ಲಿ ಸಂತಾನ, ಐಶ್ವರ್ಯ, ಶಾಂತಿ, ಕೀರ್ತಿ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ತುಳಸಿ ಗಿಡದ ಮುಂದೆ ಕೂತ್ಕೊಂಡು ನೀವು ಏಕಾದಶಿಯ ದಿನ ತುಳಸಿಯ 108 ನಾಮಗಳನ್ನು ಜಪಿಸೋದ್ರಿಂದ ಪಾಪಗಳು ನಾಶವಾಗಿ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ 108 ನಾಮಗಳನ್ನು ನಿಮ್ಗೆ ಯೂಟ್ಯೂಬಲ್ಲೂ ಸಿಗುತ್ತೆ ಅಥವಾ ಪುಸ್ತಕದಲ್ಲೂ ಕೂಡ ಸಿಗುತ್ತೆ. ಅದನ್ನು ಹೇಳ್ಕೊಂಡು ನೀವು 108 ನಾಮಗಳನ್ನು ಹೇಳ್ಬೋದು ಅಥವಾ ಆಡಿಯೋ ಹಾಕ್ಕೊಂಡು ಕೂಡ ನೀವು ಕೇಳ್ತಾ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಏಕಾದಶಿಯ ದಿನದಂದು ಯಾವುದೇ ಕಾರಣಕ್ಕೂ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಯಾಕೆಂದರೆ ತುಳಸಿಯೂ ಕೂಡ ನೀರಿಲ್ಲದೆ ಉಪವಾಸವನ್ನು ಆಚರಿಸ್ತಾ ಇರ್ತಾಳೆ ಎಂದೇ ನಂಬಲಾಗತ್ತೆ. ಈ ದಿನ ತುಳಸಿಗೆ ನೀರನ್ನು ಅರ್ಪಿಸೋದ್ರಿಂದ ಉಪವಾಸಕ್ಕೆ ಭಂಗ ಬರುತ್ತೆ ಅಂತಲೇ ಹೇಳಲಾಗತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ತುಳಸಿಗೆ ನೀರನ್ನು ಹಾಕಬಾರ್ದು. ಹಾಗೆಯೇ ತುಳಸಿ ಗಿಡದಲ್ಲಿ ನೀವು ಎಲೆಗಳನ್ನು ಕೂಡ ಕೀಳಬಾರ್ದು. ಏಕಾದಶಿ ಹಿಂದಿನ ದಿನವೇ ನೀವು ತುಳಸಿ ಎಲೆಗಳನ್ನು ಕಿತ್ತಿಟ್ಕೊಂಡಿರ್ಬೇಕಾಗತ್ತೆ. ಇನ್ನು ತುಳಸಿ ಗಿಡಕ್ಕೆ ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮಲ್ಲೂ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ರೀತಿಯಾಗಿ ನೀವು ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿ ನೀವು ಕೆಂಪು ದಾರವನ್ನು ಕಟ್ಟೋದ್ರಿಂದ ವಿಷ್ಣು ಬೇಗನೆ ಸಂತುಷ್ಟನಾಗ್ತಾನೆ. ನಿಮ್ಮ ಎಲ್ಲ ಕಷ್ಟಗಳನ್ನು ನೀವು ಏನೇ ಕಷ್ಟ ಅಂತ ಹೇಳ್ಕೊಂಡು ನೀವು ತುಳಸಿ ಗಿಡಕ್ಕೆ ನನ್ನ ಈ ಕಷ್ಟ ಇದೆ ಅಂತ ನೀವು ವಿಷ್ಣು ಹತ್ರ ಹೇಳ್ಕೊಂಡು ದಾರವನ್ನು ಕಟ್ಟೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದರಲ್ಲೂ ನಮಗೆ ಅಜ ಏಕಾದಶಿಯ ದಿನದಂದು ತುಳಸಿ ಗಿಡಕ್ಕೆ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ನೀವು ತುಳಸಿ ಗಿಡಕ್ಕೆ ಈ ದಾರವನ್ನು ಕೂಡ ಕಟ್ಟಬೇಕಾಗತ್ತೆ. ಆದಷ್ಟು ಈ ದಿನ ಉಪವಾಸವನ್ನು ಇದ್ದು ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಏಕಾದಶಿಯ ದಿನ ನಾವು ಮಾಡುವಂಥ ದಾನಕ್ಕೂ ಕೂಡ ಬಹಳನೇ ಮಹತ್ವ ಇದೆ. ಹಾಗಾಗಿ ದಾನ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಅದರಲ್ಲೂ ಅಜ ಏಕಾದಶಿಯ ದಿನದಂದು ನಾವು ದಾನ ಮಾಡೋದ್ರಿಂದ ಪಿತೃದೇವತೆಗಳ ಆತ್ಮಕ್ಕೆ ಶಾಂತಿ ಕೂಡ ಸಿಗುತ್ತೆ ಮತ್ತು ಒಬ್ಬರು ಪುಣ್ಯ ಫಲವನ್ನು ಕೂಡ ಪಡಿತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಆಹಾರವನ್ನು ದಾನವಾಗಿ ಕೊಡ್ಬೋದು, ವಸ್ತ್ರಗಳನ್ನು ದಾನವಾಗಿ ಕೊಡ್ಬೋದು, ಹಾಗೆಯೇ ಹಣ್ಣುಗಳನ್ನು ಕೊಡ್ಬೋದು, ನೀರು, ಹಣವನ್ನು ಕೂಡ ದಾನ ಮಾಡ್ಬೋದು. ನಿಮ್ಮ ಶಕ್ತಾನುಸಾರ ನಿಮಗೆ ಎಷ್ಟು ಕೊಡಬೇಕನ್ಸುತ್ತೋ ಅಷ್ಟನ್ನು ನೀವು ದಾನ ಮಾಡೋದ್ರಿಂದ ನಿಮಗೆ 10 ಪಟ್ಟು ಫಲಿತಾಂಶ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಏನು ದಾನ ಕೊಡ್ತೀರಾ 10 ಪಟ್ಟು ನಿಮಗೆ ಹೆಚ್ಚಾಗಿ ವಾಪಸ್ ಬರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನಗಳನ್ನು ಕೊಡಬೇಕಾಗತ್ತೆ. ಇಲ್ಲಿ ಸಣ್ಣದೊಂದು ಕಥೆನೂ ಕೂಡ ಇದೆ, ಅಂದರೆ ಅಜ ಏಕಾದಶಿಯ ಕಥೆ ಇದೆ, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮಗಳ ಪ್ರಕಾರ ಈ ಏಕಾದಶಿ ವ್ರತವು ರಾಜ ಹರಿಶ್ಚಂದ್ರನೊಂದಿಗೆ ಸಂಬಂಧವನ್ನು ಕೂಡ ಹೊಂದಿದೆ ಎನ್ನುವ ನಂಬಿಕೆ ಕೂಡ ಇದೆ. ಹರಿಶ್ಚಂದ್ರನು ತನ್ನ ಹಿಂದಿನ ಕೆಲವು ಕೆಟ್ಟ ಕರ್ಮಗಳಿಂದಾಗಿ ಅವನು ಕುಟುಂಬ ಮತ್ತು ರಾಜ್ಯವನ್ನು ಕಳೆದುಕೊಳ್ತಾನೆ. ಕಾಡಿನಲ್ಲಿ ಅಲ್ಲಿ ಇಲ್ಲಿ ಅಲೆಯುವಂತಹ ಸ್ಥಿತಿ ಕೂಡ ಬರುತ್ತೆ. ಒಮ್ಮೆ ಹರಿಶ್ಚಂದ್ರನು ಗೌತಮ ಋಷಿಗಳನ್ನು ಭೇಟಿ ಹಾಕ್ತಾನೆ, ತನ್ನ ಸ್ಥಿತಿಯನ್ನು ವಿವರಿಸ್ತಾನೆ, ತನ್ನ ಸಮಸ್ಯೆಗೆ ಪರಿಹಾರವನ್ನು ನೀಡುವಂತೆ ಕೂಡ ಕೇಳ್ಕೊಳ್ತಾನೆ. ಆಗ ಗೌತಮ ಮಹರ್ಷಿಗಳು ಹರಿಶ್ಚಂದ್ರನಿಗೆ ಅಜ ಏಕಾದಶಿ ವ್ರತವನ್ನು ಆಚರಿಸುವಂತೆ ಸಲಹೆ ಕೂಡ ನೀಡ್ತಾರೆ. ಆಗ ಗೌತಮ ಋಷಿಗಳು ಹೇಳಿದಂಗೆ ಪೂರ್ಣ ಭಕ್ತಿಯಿಂದ ವ್ರತವನ್ನು ಆಚರಿಸ್ತಾರೆ. ಇದರ ಫಲವಾಗಿ ತನ್ನ ರಾಜ್ಯ, ಪತ್ನಿ ಮತ್ತು ಮಗುವನ್ನು ಮರಳಿ ಪಡೆದರು. ಆದ್ದರಿಂದ ಅವರು ಪ್ರತಿ ಏಕಾದಶಿಯಂದು ಉಪವಾಸವನ್ನು ಆಚರಿಸಲು ಕೂಡ ಪ್ರಾರಂಭವನ್ನು ಕೂಡ ಮಾಡಿದ್ರು. ಹಾಗಾಗಿ ನಾಳೆ ನಿಮಗೆ ಮಂಗಳವಾರ ಅಜ ಏಕಾದಶಿ ಇದೆ. ಏಕಾದಶಿಯನ್ನು ಎಲ್ಲರೂ ಆಚರಣೆ ಮಾಡ್ಕೊಳ್ಳೋಣ, ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ವೀಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.